ನಾವು ಬುಡಕ್ಕೆ ಹೋಗಬೇಕಲ್ಲ, ಇದರ ಎಲ್ಲಿಂದ ಆಯಿತು, ಯಾರು ಇದರ ಹಿಂದೆ ಇದ್ದಾರೆ, ಇದನ್ನೆಲ್ಲ ನಾವು ತಿಳ್ಕೊಬೇಕಾದ್ರೆ ಇನ್ವೆಸ್ಟಿಗೇಷನ್ ಬಹಳ ಥರೋ ಇನ್ವೆಸ್ಟಿಗೇಷನ್ ಆಗಬೇಕು.
Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡಕ. ರಹೀಂ ಕೊಲೆ ಪ್ರಕರಣದ ತನಿಖೆ ಬುಡಕ್ಕೆ ಹೋಗ್ತಾ ಇದೆಯಾ ಅಥವಾ ಬುಡ ಮೇಲಾಗ್ತಾ ಇದೆಯಾ? ಈ ಗೃಹ ಸಚಿವರ ಮಾತನ್ನು ನಂಬೋಕೆ ಆಗೋದಿಲ್ಲ. ರಹೀಂ ಕೊಲೆಯಾಗಿ 19 ದಿನ ಕಳೆದರೂ ದೊಡ್ಡ ಮಟ್ಟದ ಡೆವಲಪ್ಮೆಂಟ್ ಏನೂ ಆಗಿಲ್ಲ. ಸೂತ್ರಧಾರಿಗಳನ್ನ ಹೆಡಮುರಿ ಕಟ್ಟೋದು ಬಿಡಿ, ಎಲ್ಲ ಪಾತ್ರಧಾರಿಗಳನ್ನ ಇನ್ನೂ ಕೂಡ ಬಂಧಿಸೋಕೆ ಆಗಿಲ್ಲ. ಆ ಹತ್ಯೆಯ ಸೂತ್ರಧಾರಿ ಒಬ್ಬನಿದ್ದಾನಲ್ಲ, ಆತನ ಮನೆಯನ್ನ ಪೊಲೀಸರು ಒಮ್ಮೆ ಸರ್ಚ್ ಮಾಡಿ ಬಂದಿದ್ದಾರೆ ಅಷ್ಟೇ. ಆದ್ರೆ ಆತ ಎಲ್ಲಿದ್ದಾನೆ ಅಂತ ಪೊಲೀಸರಿಗೆ ಗೊತ್ತಿಲ್ಲ, ಅವನ ಬಂಧನವೂ ಆಗಿಲ್ಲ. ಹಾಗಾಗಿ ತನಿಖೆ ಬುಡಕ್ಕೆ ಹೋಗ್ತಾ ಇದೆಯಾ ಅಥವಾ ಬುಡಮೇಲು ಆಗ್ತಾ ಇದೆಯಾ ಅನ್ನೋ ಅನುಮಾನ ಬರೋದು ಸಹಜ. ಪ್ರಿಯ ವೀಕ್ಷಕರೇ, ದಕ್ಷಿಣ Kannada ಜಿಲ್ಲೆಯ ಕೊಳತ್ತಮಜಲಿನ ರಹೀಂ ಕೊಲೆಯಾಗಿ ಇಂದಿಗೆ 19 ದಿನಗಳು ಕಳೆಯಿತು. ಮೇ 27ಕ್ಕೆ ರಹೀಂ ಕೊಲೆಯಾಗಿದೆ. ಇವತ್ತು ಜೂನ್ 14, ಅಂದ್ರೆ ಭರ್ತಿ 19 ದಿನಗಳಾಯಿತು. ಆದ್ರೆ ರಹೀಂ ಯಾಕೆ ಹತ್ಯೆಯಾದ ಅಂತ ಪೊಲೀಸರು ಈವರೆಗೆ ಏನೂ ಹೇಳಿಲ್ಲ, ಗೃಹ ಸಚಿವರು ಕೂಡ ಹೇಳ್ತಾ ಇಲ್ಲ. ರಹೀಂ ಕೊಲೆಗೆ ಕಾರಣ ಏನೆಂದು ಈವರೆಗೂ ಪೊಲೀಸರು ತಿಳಿಸಿಲ್ಲ. 19 ದಿನಗಳಾದರೂ ರಹೀಮನ ಕೊಲೆಯ ಕಾರಣ ಬಯಲಿಗೆ ಬಂದಿಲ್ಲ ಅಂದ್ರೆ ಏನರ್ಥ? ಒಂದು ಕೊಲೆಗೆ ಕಾರಣ ತಿಳಿಸಲು ಪೊಲೀಸರಿಗೆ 19 ದಿನಗಳು ಸಾಕಾಗಲ್ವಾ? ಇನ್ನೆಷ್ಟು ದಿನಗಳು ಬೇಕು ಹೇಳಿ? ಅಸಲಿಗೆ ಪೊಲೀಸರಿಗೆ ಕಾರಣ ಏನು ಅನ್ನೋದು ಗೊತ್ತಾಗಿಲ್ವಾ ಅಥವಾ ಗೊತ್ತಿದ್ದು ಮುಚ್ಚಿಟ್ಟಿದ್ದಾರಾ? ಮುಚ್ಚಿಟ್ಟಿದ್ದಾರೆ ಅಂದ್ರೆ ಯಾಕೆ ಮುಚ್ಚಿಟ್ಟಿದ್ದಾರೆ? ಕೊಲೆಯ ಕಾರಣವನ್ನ ರಿವೀಲ್ ಮಾಡದೇ ಇರೋದಕ್ಕೆ ಏನಾದರೂ ಕಾರಣ ಇದೆಯಾ? ಅದನ್ನಾದ್ರೂ ಪೊಲೀಸರು ಹೇಳ್ಬೇಕಲ್ಲ. ಇಲ್ಲಾಂದ್ರೆ ಗೊಂದಲಗಳು, ಅನುಮಾನಗಳು ಜಾಸ್ತಿ ಆಗ್ತವೆ. ಈಗಾಗಲೇ ಜನರು ಅನುಮಾನ ಪಡೋಕೆ ಶುರು ಮಾಡಿದ್ದಾರೆ. ಒಂದು ಕೊಲೆ ನಡೆದ್ರೆ ಆ ಕೊಲೆಗೆ ಕಾರಣ ಅನ್ನೋದು ಇದ್ದೇ ಇರುತ್ತೆ. ಅದೇನೇ ಕಾರಣ ಇರಲಿ, ಕಾರಣ ಅನ್ನೋದು ಬಂದೇ ಬರುತ್ತೆ. ಹಾಗೆ ರಹೀಮನ ಕೊಲೆಗೂ ಒಂದು ಕಾರಣ ಇದ್ದೇ ಇರುತ್ತೆ. ಇಂತಹ ಕಾರಣಕ್ಕೆ ರಹೀಂ ಕೊಲೆಯಾದ ಅನ್ನೋದನ್ನ ತಿಳಿಸ್ಬೇಕಾಗಿರೋದು ಗೃಹ ಇಲಾಖೆ, ಅಂದ್ರೆ ಪೊಲೀಸರು. ದಕ್ಷಿಣ Kannada SP ಅವರು ಆ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ಆದ್ರೆ ರಹೀಮ ಹತ್ಯೆ ನಡೆದಾಗ ಇದ್ದ SP ಅವರು ಕಾರಣ ಏನೆಂದು ಹೇಳಿಲ್ಲ. ಆ ಬಳಿಕ ಬಂದ SP ಕೂಡ ಕಾರಣ ಏನೆಂದು ತಿಳಿಸಿಲ್ಲ. ಪೊಲೀಸರಾಗ್ಲಿ ಗೃಹ ಸಚಿವರಾಗ್ಲಿ ಈವರೆಗೆ ರಹೀಂ ಕೊಲೆಯ ಕಾರಣವನ್ನ ಅಧಿಕೃತವಾಗಿ ತಿಳಿಸಿಲ್ಲ. ದಕ್ಷಿಣ Kannada ಜಿಲ್ಲೆಯಲ್ಲಿ ಕೊಲೆಗಳು ನಡೆದಿರುವುದು ಹೊಸದಲ್ಲ. ಈ ಹಿಂದೆ ಕೊಲೆ ನಡೆದಾಗ್ಲೆಲ್ಲ ಪೊಲೀಸ್ ಇಲಾಖೆ ಮುಂದೆ ಬಂದು ಸುದ್ದಿಗೋಷ್ಠಿ ನಡೆಸಿ ಆಯಾ ಕೊಲೆ ಪ್ರಕರಣಗಳ ಮಾಹಿತಿಯನ್ನ ನೀಡ್ತಾ ಇತ್ತು. ಸಂಪೂರ್ಣ ಮಾಹಿತಿಯನ್ನ ಕೊಡದಿದ್ರು ಪ್ರಾಥಮಿಕ ಮಾಹಿತಿಯನ್ನಾದ್ರೂ ಕೊಡ್ತಾ ಇದ್ರು. ಕುಡುಪು ಎಂಬಲ್ಲಿ ಅಶ್ರಫ್ ಅವರ ಗುಂಪು ಹತ್ಯೆ ನಡೆದಾಗ ಅಂದಿನ ಮಂಗಳೂರು ಕಮಿಷನರ್ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು.
ಬಳಿಕ ಸುಹಾಸ್ ಶೆಟ್ಟಿ ಕೊಲೆಯಾದಾಗಲೂ ಅಂದಿನ ಕಮಿಷನರ್ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಆ ಸುದ್ದಿಗೋಷ್ಠಿಯಲ್ಲಿ ಪ್ರಾಥಮಿಕವಾಗಿ ಸಿಕ್ಕಿರುವ ಮಾಹಿತಿಗಳನ್ನ ತಿಳಿಸಿದ್ರು. ಯಾವ ಕಾರಣಕ್ಕೆ ಕೊಲೆಯಾಯಿತು, ಹೇಗೆ ಕೊಲೆಯಾಯಿತು ಅಂತ ಹೇಳಿದ್ರು. ಆದ್ರೆ ರಹೀಂ ಕೊಲೆ ಪ್ರಕರಣದಲ್ಲಿ ಪೊಲೀಸರು ಯಾವ ಸುದ್ದಿಗೋಷ್ಠಿಯನ್ನು ನಡೆಸಿಲ್ಲ. ಕೇವಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಇಷ್ಟು ಜನರನ್ನ ಬಂಧಿಸಿರುವ ಮಾಹಿತಿಗಳನ್ನಷ್ಟೇ ಕೊಟ್ಟಿದ್ದಾರೆ. ಆದ್ರೆ ರಹೀಂ ಕೊಲೆ ಹಿಂದಿನ ಸಂಚು ಏನೆಂದು ತಿಳಿಸಿಲ್ಲ. ರಹೀಮನ ಕೊಲೆಗೆ ಪಿತೂರಿ ಮಾಡಿದವರು ಯಾರು, ಸುಪಾರಿ ಕೊಟ್ಟವರು ಯಾರು, ಹಣಕಾಸಿನ ಸಹಾಯ ಮಾಡಿದವರು ಯಾರು, ವಾಹನ ವ್ಯವಸ್ಥೆ ಮಾಡಿದವರು ಯಾರು, ಇದ್ಯಾವ ಮಾಹಿತಿಯನ್ನು ಕೊಟ್ಟಿಲ್ಲ. ಹಾಗಿದ್ರೆ ರಹೀಂ ಕೊಲೆಯ ಹಿಂದಿನ ಕಾರಣ ಯಾಕೆ ಬಯಲಿಗೆ ಬಂದಿಲ್ಲ ಅನ್ನೋದು ಪ್ರಶ್ನೆ. ಪೊಲೀಸರು ಸುದ್ದಿಗೋಷ್ಠಿ ಕರೆದು ಕೊಲೆಯ ಕಾರಣ ತಿಳಿಸದೇ ಇರುವುದಕ್ಕೆ ಕಾರಣ ಏನು? ಯಾರಿಗೂ ಗೊತ್ತಿಲ್ಲ. ಯಾರಲ್ಲೂ ಕೇಳಿದ್ರೂ ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ. ರಹೀಂ ಕೋಮು ವೈಷಮ್ಯಕ್ಕೆ ಕೊಲೆಯಾದ ಅಂತ ಕರಾವಳಿಯ ಜನರಲ್ಲಿ ಭಾವನೆ ಇದೆ. ಸುಹಾಸ್ ಶೆಟ್ಟಿ ಕೊಲೆಗೆ ಪ್ರತೀಕಾರವಾಗಿ ರಹೀಂ ಕೊಲೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ರಹೀಮನ ಕೊಲೆಗೆ ಪ್ರತ್ಯಕ್ಷ ಸಾಕ್ಷಿಯಾಗಿರೋದು ಗಾಯಾಳು ಖಲಂದರ್ ಶಾಫಿ. ಆತ ಕೂಡ ಸುಹಾಸ್ ಕೊಲೆಗೆ ಪ್ರತೀಕಾರವಾಗಿ ರಹೀಮನನ್ನ ಕೊಂದಿದ್ದಾರೆ ಅಂತ ಹೇಳಿಕೆ ನೀಡಿದ್ದಾನೆ. ಸುಹಾಸ್ನನ್ನ ಕೊಂದಿದ್ದಕ್ಕೆ ನಾವು ನಿಮ್ಮನ್ನ ಕೊಲ್ತಾ ಇದ್ದೇವೆ ಅಂತ ಹಂತಕರೇ ಬಾಯ್ಬಿಟ್ಟು ಹೇಳ್ತಾ ಇದ್ದಾರೆ ಅಂತ ಕೊಲೆಗಾರರ ಕೈಯಿಂದ ಬಚಾವಾಗಿ ಬಂದಿರುವ ಕಲಂದರ್ ಶಾಫಿನೇ ಹೇಳಿದ್ದಾನೆ. ಹೀಗಿದ್ರೂ ಪೊಲೀಸ್ ಇಲಾಖೆಯಿಂದ ಈವರೆಗೆ ಯಾವುದೇ ಅಧಿಕೃತ ಮಾಹಿತಿ ಹೊರಬಂದಿಲ್ಲ. ಹಾಗಾಗಿ ಪೊಲೀಸರು ಬಾಯಿಗೆ ಮಾತ್ರ ಬೀಗ ಹಾಕಿದ್ದಾರಾ ಅಥವಾ ಕೇಸ್ಗೂ ಬೀಗ ಹಾಕ್ತಾರಾ ಅಂತ ಜನ ಮಾತನಾಡಿಕೊಳ್ಳುವಂತಾಗಿದೆ. ಗೃಹ ಸಚಿವ ಪರಮೇಶ್ವರ್ ಅವರು ನಿನ್ನೆ ಮಂಗಳೂರಿನಲ್ಲಿ ಮಾತನಾಡ್ತಾ ರಹೀಂ ಕೊಲೆ ಪ್ರಕರಣದಲ್ಲಿ ಬುಡಕ್ಕೆ ಹೋಗಿ ತನಿಖೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಆದ್ರೆ ರಹೀಂ ಯಾಕೆ ಕೊಲೆಯಾದ, ಕಾರಣ ಏನು ಅನ್ನೋದು ಗೊತ್ತಿಲ್ಲ ಎಂದಿದ್ದಾರೆ. ತನಿಖೆ ನಡೀತಾ ಇದೆ, ತನಿಖೆ ಮುಗಿದ ಮೇಲೆ ಎಲ್ಲಾ ಕಾರಣ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ.
ನಮಗೀಗ ಏನು ಹೇಳಕ್ ತನಿಖೆಯ ವರದಿ ಬರೋವರೆಗೂ ಪರ್ಸನಲ್ ರೈವಲ್ರಿಯಿಂದ ಆಗಿದೆಯಾ, ಕೋಮು ದ್ವೇಷದಿಂದ ಆಗಿದೆಯಾ, ಏನನ್ನು ನಾವು ಹೇಳಕ್ ಆಗೋದಿಲ್ಲ. ಇನ್ವೆಸ್ಟಿಗೇಷನ್ನು ಒಂದು ದಿವಸದಲ್ಲಿ, ಒಂದು ವಾರದಲ್ಲಿ ಅಥವಾ ಒಂದು ತಿಂಗಳಲ್ಲಿ ಮುಗಿದೋಗೋದಿಲ್ಲ. ನಾವು ಬುಡಕ್ಕೆ ಹೋಗ್ಬೇಕಲ್ಲ, ಇದರ ಎಲ್ಲಿಂದ ಆಯ್ತು, ಯಾರು ಇದರ ಹಿಂದೆ ಇದ್ದಾರೆ.
ಹಾಗಿದ್ರೆ 19 ದಿನಗಳು ಕಳೆದ್ರೂ ರಹೀಂ ಕೊಲೆಗೆ ಕಾರಣ ಏನು ಅನ್ನೋದು ಪೊಲೀಸರಿಗೆ ಇನ್ನೂ ಗೊತ್ತಾಗಿಲ್ವಾ? ಅಥವಾ ಗೊತ್ತಾಗಿದ್ರೂ ಅದನ್ನ ಮುಚ್ಚಿಟ್ಟಿದ್ದಾರಾ? ಅಥವಾ ಕಾರಣವನ್ನ ಬಚ್ಚಿಡುವ ಪ್ರಯತ್ನ ಏನಾದರೂ ನಡೀತಾ ಇದೆಯಾ? ಗೃಹ ಸಚಿವರೇ, ನಿಮ್ಮ ಇಲಾಖೆ ಪ್ರಕರಣದ ಬುಡಕ್ಕೆ ಹೋಗಿ ತನಿಖೆ ಮಾಡುತ್ತಾ ಅಥವಾ ಪ್ರಕರಣವನ್ನೇ ಬುಡಮೇಲು ಮಾಡುತ್ತಾ ಅನ್ನೋ ಅನುಮಾನ ಜನರಿಗೆ ಈಗ ಬರೋಕೆ ಶುರುವಾಗಿದೆ. ನೀವು ರಹೀಂ ಕೊಲೆ ಪ್ರಕರಣದಲ್ಲಿ ಬುಡಕ್ಕೆ ಹೋಗಿ ತನಿಖೆ ಮಾಡಿದರೆ ಫೈನ್, ಆದ್ರೆ ತನಿಖೆ ಬುಡಕ್ಕೆ ಹೋಗಿರೋದು ಎಲ್ಲೂ ಕಾಣ್ತಾ ಇಲ್ಲ, ಯಾರಿಗೂ ಕಾಣ್ತಾ ಇಲ್ಲ.
ನೀವೆಲ್ಲಿ ಬುಡಕ್ಕೆ ಹೋಗಿದ್ದೀರಿ ಹೇಳಿ? ಪ್ರತೀಕಾರದ ಭಾಷಣ ಮಾಡಿದವರನ್ನ ನೀವು ಇನ್ನೂ ಕೂಡ ಮುಟ್ಟೇ ಇಲ್ಲ. ಭರತ್ ಕುಮ್ಡೇಲ್ ಎಂಬ ಗೂಂಡ ನಿಮ್ಗಿನ್ನೂ ಸಿಕ್ಕೇ ಇಲ್ಲ. ಅಲ್ಲಿ ಕೊಲೆ ಮಾಡಿದ ಗುಂಪಲ್ಲೇ 15 ಮಂದಿ ಇದ್ರು ಅಂತ ಪ್ರತ್ಯಕ್ಷದರ್ಶಿ ಹೇಳಿದ್ದಾನೆ. ಆದ್ರೆ ಆ ಕೇಸಲ್ಲಿ 8 ಮಂದಿಯಷ್ಟೇ ಅರೆಸ್ಟ್ ಆಗಿದ್ದಾರೆ. ಉಳಿದ ಹಂತಕರನ್ನ ನೀವು ಈವರೆಗೆ ಬಂಧಿಸಿಲ್ಲ. ಅದನ್ನ ಮಾಡೋದು ಬಿಟ್ಟು ನೀವು ಬೇರೆ ಬೇರೆ ಕಡೆ ಫೋಕಸ್ ಆಗಿದ್ದೀರಿ. ನಿಮಗೆ ರಹೀಂ ಕೊಲೆ ಕೇಸ್ನ ಪಾತ್ರಧಾರಿಗಳು ಮತ್ತು ಸೂತ್ರಧಾರಿಗಳನ್ನ ಹೆಡೆಮುರಿ ಕಟ್ಟೋದಕ್ಕಿಂತ ಸೋಷಿಯಲ್ ಮೀಡಿಯಾ ಮೇಲೆ ಹೆಚ್ಚು ಗಮನ ಇದ್ದಂತಿದೆ. ಅದರ ಜೊತೆ ಸ್ಪೆಷಲ್ ಆಕ್ಷನ್ ಫೋರ್ಸ್ ಕೂಡ ಶುರು ಮಾಡಿದ್ದೀರಿ. ಮಂಗಳೂರಿನ ಜನರು ಭಯದಲ್ಲಿದ್ದಾಗ, ಆತಂಕದಲ್ಲಿದ್ದಾಗ ನಿಮ್ಮ ಯಾವ ಫೋರ್ಸ್ ಕೂಡ ಇರಲಿಲ್ಲ ರೀ. ಪ್ರತೀಕಾರದ ಭಾಷಣ ಮಾಡಿದವರನ್ನ ಜೈಲಿಗೆ ಅಟ್ಟಲು, ಒಬ್ಬ ಅಮಾಯಕನ ಜೀವ ಉಳಿಸಲು ನಿಮ್ಮ ಯಾವ ಫೋರ್ಸ್ ಕೂಡ ಬಂದಿರಲಿಲ್ಲ. ಈಗ ಎಲ್ಲ ಮುಗಿದ ಮೇಲೆ ನಿಮ್ಮ ಸ್ಪೆಷಲ್ ಆಕ್ಷನ್ ಫೋರ್ಸ್ ಬಂದಿದೆ. ಆ ವಿಶೇಷ ಕಾರ್ಯಪಡೆಯನ್ನ ಈಗ ಸಂಭ್ರಮಿಸಲಾಗ್ತಾ ಇದೆ, ವಿಜೃಂಭಿಸಲಾಗ್ತಾ ಇದೆ. ಆದ್ರೆ ನೆನಪಿಟ್ಟುಕೊಳ್ಳಿ, ಈ ಆಕ್ಷನ್ ಫೋರ್ಸ್ Congress ಇರುವಾಗ ಹೆಚ್ಚು ಫೋರ್ಸ್ ಅಲ್ಲಿ ಕೆಲಸ ಮಾಡಲ್ಲ. ಅದು ಫೋರ್ಸ್ ತೋರಿಸ್ಬೇಕಾದ್ರೆ ಇಲ್ಲಿ BJP ಸರ್ಕಾರ ಬರ್ಬೇಕಾಗತ್ತೆ. ಆವಾಗ ಆ ಫೋರ್ಸ್ಗಳೆಲ್ಲ ಅಲ್ಪಸಂಖ್ಯಾತರ ಮೇಲೆ, ದಲಿತರ ಮೇಲೆ, ದಮನಿತರ ಮೇಲೆ ತನ್ನ ಪೌರುಷವನ್ನ ತೋರಿಸುತ್ತೆ. ಹೇಗೆ Congress ಸರ್ಕಾರ ಜಾರಿಗೆ ತಂದ UAPA ಕಾನೂನು ಮತ್ತು NIAನ್ನ BJP ದುರ್ಬಳಕೆ ಮಾಡ್ತಾ ಇದೆಯೋ, ಅಲ್ಪಸಂಖ್ಯಾತರನ್ನ, ದಲಿತರನ್ನ ದಮನಿಸಲು ಅದನ್ನ ದುರ್ಬಳಕೆ ಮಾಡ್ತಾ ಇದೆಯೋ, ಅದೇ ರೀತಿ ಇಲ್ಲಿ BJP ಸರ್ಕಾರ ಬಂದಾಗ ಸ್ಪೆಷಲ್ ಆಕ್ಷನ್ ಫೋರ್ಸ್ ಕೂಡ ದುರ್ಬಳಕೆ ಆಗತ್ತೆ, ಖಂಡಿತವಾಗಿ ಆಗತ್ತೆ. ಅದರಲ್ಲಿ ಅನುಮಾನವೇ ಬೇಡ. ನೀವು ಇಲ್ಲ ಅಂತ ಹೇಳುವುದಾದ್ರೆ ಇದನ್ನ ಬರೆದಿಟ್ಕೊಳ್ಳಿ. ಆ ವಿಶೇಷ ಕಾರ್ಯಪಡೆಯನ್ನ ವಿಶೇಷ ಕಾನೂನಿನಡಿ ರಚಿಸಲಾಗಿಲ್ಲ. ಹಾಗಾಗಿ ಪೊಲೀಸರನ್ನ ದುರ್ಬಳಕೆ ಮಾಡೋ ರೀತಿ ಸ್ಪೆಷಲ್ ಆಕ್ಷನ್ ಫೋರ್ಸ್ ಅನ್ನು ಮುಂದಿನ ದಿನಗಳಲ್ಲಿ ದುರ್ಬಳಕೆ ಮಾಡಿಕೊಳ್ತಾರೆ. ಈಗ Congress ಸರ್ಕಾರ ಇದೆ, ಆ ವಿಶೇಷ ಕಾರ್ಯಪಡೆಗೆ ಸುಧೀರ್ ರೆಡ್ಡಿ ಎಂಬ ದಕ್ಷ IPS ಅಧಿಕಾರಿಯ ನೇತೃತ್ವ ಇದೆ. ಹಾಗಾಗಿ ದುರ್ಬಳಕೆ ಆಗಲ್ಲ ಎಂಬ ನಂಬಿಕೆ ಇದೆ. ಆದ್ರೆ ಇಲ್ಲಿ ಯಾವಾಗ್ಲೂ Congress ಸರ್ಕಾರ ಇರಲ್ಲ, ಸುಧೀರ್ ರೆಡ್ಡಿ ಕೂಡ ಪರ್ಮನೆಂಟ್ ಆಗಿ ಅದರ ಮುಖ್ಯಸ್ಥನಾಗಿರಲ್ಲ. ಹಾಗಾಗಿ BJP ಸರ್ಕಾರ ಬಂದಾಗ ಅವರದನ್ನ ಖಂಡಿತವಾಗಿ ದುರ್ಬಳಕೆ ಮಾಡಲಿದ್ದಾರೆ. ಆವಾಗ ದೌರ್ಜನ್ಯಕ್ಕೆ ಒಳಗಾಗೋದು ಅಲ್ಪಸಂಖ್ಯಾತರು, ದಲಿತರು, ಶೋಷಿತರೇ ಆಗಿರ್ತಾರೆ. ಅದೇನೇ ಇರಲಿ, ರಹೀಂ ಕೊಲೆಗೆ ಕಾರಣ ಏನು ಅನ್ನೋದು ಜನರಿಗೆ ಗೊತ್ತಾಗಬೇಕಾಗಿದೆ. ಇದರಲ್ಲಿ ಕಾರಣವನ್ನ ಮುಚ್ಚಿಟ್ಟು ಯಾರನ್ನಾದರೂ ರಕ್ಷಣೆ ಮಾಡುವ ಪ್ರಯತ್ನಗಳು ನಡೀತಾ ಇದೆಯಾ ಅನ್ನೋ ಅನುಮಾನ ಈಗ ಬರೋಕೆ ಶುರುವಾಗಿದೆ. ಆ ಅನುಮಾನ ದೂರವಾಗಬೇಕಾದ್ರೆ ರಹೀಂ ಯಾಕೆ ಕೊಲೆಯಾದ ಅಂತ ಪೊಲೀಸರು ಹೇಳಬೇಕಾಗತ್ತೆ. ಹಾಗೆ ಕೊಲೆ ಹಿಂದಿನ ಎಲ್ಲಾ ಶಕ್ತಿಗಳನ್ನು ಬಯಲಿಗೆ ತರಬೇಕಾಗತ್ತೆ. ಇಲ್ಲಾಂದ್ರೆ ಪೊಲೀಸರ ನಡೆಯ ಮೇಲೆ ಜನರಿಗೆ ಅನುಮಾನ ಹೆಚ್ಚಾಗ್ತಾನೆ ಇರುತ್ತೆ. ಅದು ಸಹಜ ಕೂಡ. ಆ ಅನುಮಾನವನ್ನ ಪೊಲೀಸರೇ ದೂರ ಮಾಡಬೇಕಾಗಿದೆ. ದೂರ ಮಾಡಬೇಕು ಎಂದಾದ್ರೆ ರಹೀಂ ಕೊಲೆಗೆ ಕಾರಣ ಏನು ಅನ್ನೋದು ಹೇಳಬೇಕು. ಹಾಗೆ ಕೊಲೆ ಹಿಂದಿನ ಎಲ್ಲರನ್ನೂ ಕಟಕಟೆಗೆ ತರಲೇಬೇಕು. ಅಲ್ಲಿಯವರೆಗೆ ಜನರಲ್ಲಿರುವ ಅನುಮಾನ ದೂರ ಆಗಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.